ಕೋತಿ ಜಂಪಿಂಗ್, ಡೈಯಿಂಗ್ ಡೈಯಿಂಗ್. ನೋಡಿ ನೋಡಿ ಹಂಗೆ ಕೋತಿಗಳನ್ನು ಸ್ವಿಮ್ಮಿಂಗ್ ಮಾಡ್ತವೆ. ಇವತ್ತೇ ಗೊತ್ತಾಗ್ತಾ ಇದೆ ನೋಡಿ. ಒಂದು ಕೋತಿ ಆಗಲೇ ಧುಮುಕಿತ್ತು, ಇವಾಗೆಲ್ಲೋಯ್ತು. ಹಾ ನೋಡಿ, ನೋಡಿದ್ರಾ? ಫೈಟಿಂಗ್ ಆಗ್ತಾ ಇದ್ದಾವೆ. ಫೈಟಿಂಗ್ ಧುಮುಕ್ತಾ ಇದ್ದಾವೆ ಹಂಗೆ. ಒಂದು ನಿಮಿಷ ನೋಡಿ ನೋಡಿ
ಅಯ್ಯೋ, ಏನ್ ಜಂಪ್ ಹೊಡಿತಾವ ಅಲ್ಲೋಡು ಅಲ್ಲೋಡು ಅಮ್ಮ.
ನೋಡಿ ನೋಡಿ, ಜಂಪಿಂಗ್ ಸ್ಟಾರ್ಸ್. ಸ್ನಾನ ಮಾಡ್ತಾರೆ ಎಲ್ಲರೂ ನೋಡಿ ಅಲ್ಲಿ ಹ್ಮ್. ಅಲ್ಲಿ ನೋಡಿ
ಅಲ್ಲೆಲ್ಲ ಆ ಕಡೆ
ಜಂಪಿಂಗು, ಸ್ನಾನಗಳೆಲ್ಲ ಇಲ್ಲೇ.
ಅಲ್ಲಿ ಅಲ್ಲಿ ಆ ಕಡೆ.
ಬರೀ ಆಟ ಆಡ್ತವೆ, ಬರೀ ಕುಂದಾಡ್ತವೆ ಇಲ್ಲೇ ಅವ್ರ ಮನೆ ಥರ ನೋಡಿ.
ಬಾ ಬಾ ಮಗನೇ.
ನೋಡಿದ್ರ ಡ್ರೈವಿಂಗ್ ಹೆಂಗಿದೆ ಅಂತ?
ಬಾರೋ ಬಾರಮ್ಮ. ಸಾಕ್ ಬಾಮ್ಮ.
ಸರಿ, ಬಾಯ್ ಬಾಯ್, ಸಿ ಯು.